ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ.
ಸುಶೀಲ್ ಕಾಳೆ ಹತ್ಯೆ ಆಯಿತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. sushil kale ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. sushil kale ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ.
ಸುಶೀಲ್ ಕಾಳೆ ಹತ್ಯೆ ಆಯಿತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು ಭೀಮಾ ಮಾಹಿತಿಗಾಗಿ ನೋಡಿ, ಈ ಭೀಮಾ ತೀರದ ಹಂತಕರ ವಿಚಾರವಾಗಿ ಸಾಕಷ್ಟು ಪುಸ್ತಕಗಳು ಬಂದಿದೆ, ಸಿನಿಮಾ ಕೂಡ ಬಂದ್ಬಿಟ್ಟಿದೆ. ಅದು ಹಾಗೇ ನಡೆಯುತ್ತಾ ಅನ್ನುವ ಚರ್ಚೆಗಳು ಕೂಡ ಶುರುವಾಗ್ಬಿಡುತ್ತೆ. ಇವತ್ತು ಭೀಮಾ ತೀರದಲ್ಲಿ ಇವತ್ತಿಗೂ ಕೂಡ ರಕ್ತ ಸಿಕ್ತ ಚರಿತ್ರೆಯನ್ನ ನೋಡಿದಾಗ ಬೆಚ್ಚಿ ಬೀಳ್ತಾರೆ ಜನ. ಸುಶೀಲ್ ಕಾಳೆ ಹತ್ಯೆ ಆಯ್ತು. ಆ ಹತ್ಯೆಯ ಭಯಾನಕ ದೃಶ್ಯಗಳಿಗೆ ಲಭ್ಯವಾಗಿದೆ. ವಿಜಯಪುರದಲ್ಲಿ ನಡೆದಿದ್ದಂತಹ ರೌಡಿ ಶೀಟರ್ ಹತ್ಯೆ ಅದು. ಸುಶೀಲ್ ಕಾಳೆ ಹತ್ಯೆ ಮಾಡುವಂತಹ ಸಿಸಿಟಿವಿ ದೃಶ್ಯ ಲಭ್ಯ ಆಗಿದೆ. ಇದು.